ಕ್ಲೀನಿಂಗ್ ಡ್ರೈವನ್ನು ಏರ್ಪಡಿಸಲಾಗಿದೆ. ಮೈಸೂರಿನ ಅನೇಕ ಸಮಾಜ ಸೇವೆ ಸಂಸ್ಥೆಗಳು ಇದಕ್ಕೆ ಕೈ ಜೋಡಿಸಿ ನಾವಿವತ್ತು ಸ್ವಚ್ಛತೆ ಅಭಿಯಾನವನ್ನು ಮುಂದುವರಿತಾ ಬಂದಿದ್ದೀವಿ. ನಮ್ಮ ಉದ್ದೇಶ ಇರೋದು ಪ್ರತಿಯೊಂದು ಮೈಸೂರಿನ ಕೆರೆಗಳಿರ್ಬೋದು, ಸ್ಮಾರಕಗಳಿರ್ಬೋದು ಮತ್ತು ಪ್ರಸಿದ್ಧ ಸ್ಥಳಗಳು ಇದು ಭಾಳ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ. ಆ ನಿಟ್ಟಿನಲ್ಲಿ ಒಂದೊಂದು ವಾರಕ್ಕೂ ಅಥವಾ ನಾನು ಮೈಸೂರಲ್ಲಿರೋ ಸಮಯದಲ್ಲಿ ಇಂತಹ ಕ್ಲೀನಿಂಗ್ ಡ್ರೈವ್ಗಳನ್ನು ಏರ್ಪಡಿಸಿ ನಾವು ಈ ಕೆಲಸವನ್ನು ಮಾಡ್ತಾ ಮುಂದುವರಿತೀವಿ. ಈ ಮೊದಲನೇ ಡ್ರೈವ್ಗೆ ನಿಮ್ಮೆಲ್ಲರೂ ಬಂದು ಇದಕ್ಕೆ ಕವರೇಜ್ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನು ಕೊಡ್ತೀನಿ. ಮತ್ತು ಇಲ್ಲಿ ಅನೇಕ ಸಮಾಜ ಸೇವೆ ಸಂಸ್ಥೆಗಳು ಕೂಡ ಕೈ ಜೋಡಿಸಿದ್ದಾರೆ, ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಸರ್, ಎರಡು ಬಾರಿ ಸ್ವಚ್ಛ ಪ್ರಶಸ್ತಿ ಬಂದಿದೆ ಮೈಸೂರಿಗೆ, ಮೂರನೇ ಬಾರಿ ತಗೋಬೇಕು ಅನ್ನೋದೇ ನಿಮ್ಮ
ಅದು ಒಂದು ಆಸೆ ಇದೆ. ಅದಕ್ಕೆ ಸಂಬಂಧಪಟ್ಟಿರೋದು ಏನೇನು ಪಾಯಿಂಟ್ಸ್ಗಳಿದೆ ಅದನ್ನ ನಾವು ನೋಡಿದ್ದೀವಿ. ಭಾಳಷ್ಟು ಕೆಲಸಗಳಿದೆ. ಬರೀ ಸ್ವಚ್ಛತೆ ಇದು ಕ್ಲೆನ್ಲಿನೆಸ್ ಡ್ರೈವ್ಸ್ ಒಂದೇ ಅಲ್ಲ, ನಾವು ಇದು ಕನ್ಸ್ಟ್ರಕ್ಷನ್ ಡೆಬ್ರೀಸು ಅನೇಕ ಇದು ಬೇರೆ ಬೇರೆ ಪಾಯಿಂಟ್ಸ್ಗಳು ಇದ್ದಾವೆ, ಅಂಶಗಳು ಅದೆಲ್ಲನೂ ನಾವು ನೋಡ್ಕೋಬೇಕು ಯಾವ ರೀತಿ ಅದನ್ನ ಪರಿಹರಿಸ್ಬೋದು ಅಂತ. ಎಲ್ಲಕ್ಕೂ ಒಂದು ಕಾಳಜಿ ವಹಿಸ್ತಾ ಮುಂದುವರಿತೀವಿ.
ಸರ್, ಸಂಸದರಾಗಿ.